ಭಾನುವಾರ ನಡೆದ ವೋಟ್ ಚೋರ್ ಗದ್ದಿ ಚೋಡ್ ಎಂಬ ಕಾರ್ಯಕ್ರಮದಲ್ಲಿ ಮುಂದೊಂದು ದಿನ ಬಿಜೆಪಿ ಬೀಜವನ್ನೇ ಬಿತ್ತದಂತೆ ಮಾಡಬೇಕೆಂದು ಕಾರ್ಯಕರ್ತರಲ್ಲಿ ಹುರಿದುಂಬಿಸಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರಿಗೆ ಸೋಮವಾರ ಬೆಳಗ್ಗೆ 9 ಗಂಟೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಡೆದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮದಿನದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಏಕತಾ ನಡಿಗೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರು ಉತ್ತರಿಸಿದರು. ಇಡೀ ಭಾರತದಲ್ಲಿ ಕೇವಲ ಇಬ್ಬರು ಸಂಸದರಿದ್ದಂತಹ ಬಿಜೆಪಿ ಪಕ್ಷ ಭಾರತದಲ್ಲಿ ಬಿಜೆಪಿಯನ್ನು ಮೊಳಕೆ ಮೊಳೆಯುವುದಕ್ಕೆ ಬಿಡುವುದಿಲ್ಲ ಎಂದ ಕಾಂಗ್ರೆಸ್ ಪಕ್ಷದ ಶ್ರೀಮಾನ್ ನಾಯಕರಾದಂತಹ ರಾಹುಲ್ ಗಾಂಧಿಯವರ ಕುಟುಂಬ ಸುಮಾರು 50-60 ವರ್ಷಗಳಿಂದ ಘೇರಾವ್ ಮಾಡಿಕೊಂಡು ಬಿಜೆಪಿ ಪಕ್ಷವನ್ನು ಬೆಳೆಸಬಾರದು ಅಂತಲೇ ಹುಟ್ಟಿದರು. ರಾಹುಲ್ ಗಾಂಧಿ ಅವರು ಇವತ್ತು ವೋಟ್ ಚೋರ್ ವೋಟ್ ಚೋರ್ ಎಂದು ಬಾಯಿ ಬಡ್ಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಕರ್ನಾಟಕ, ತೆಲಂಗಾಣ ಸೇರಿದಂತೆ 2-3 ರಾಜ್ಯಗಳಲ್ಲಿ ಬಿಟ್ಟರೆ ಇನ್ನೆಲ್ಲ ಅವರ ಬಿತ್ತನೆಯೇ ಆಗಿದೆ ಎಂದು ಲೇವಡಿ ಮಾಡಿದರು. ಅದೇ ರೀತಿ ಶಿಡ್ಲಘಟ್ಟದಲ್ಲೂ ಕೂಡ ನಮ್ಮ ಜನರ ಮನಸ್ಸು ಒಲಿಯಬೇಕು ಅಷ್ಟೇ. ಜನರ ಮನಸ್ಸು ಮುಂದೆ ಯಾವ ಬಿತ್ತನೆಯೂ ಇಲ್ಲ, ಯಾವ ಮಾತೂ ಇಲ್ಲ, ಯಾವ ನಾಯಕನೂ ಇಲ್ಲ. ಯಾರೋ ಒಬ್ಬ ನಾಯಕನು ಅವರ ಪ್ರಚಾರಕ್ಕೆ ಏನೋ ಒಂದು ಹೇಳಬೇಕು, ಹೇಳ್ತಾರೆ. ವೋಟ್ ಚೋರ್ ಎಂದು ಹೇಳಿದ ರಾಹುಲ್ ಗಾಂಧಿ ಅವರೇ ರಾತ್ರಿ ನೋಡಿದ ಬಾವಿಗೆ ಹಗಲಲ್ಲಿ ಬಂದು ಬಿದ್ದು ಅವರ ಗುಂಡಿನ ಅವರೇ ತೋಡಿಕೊಂಡು ಗುಂಡಿಯಲ್ಲಿ ಒದ್ದಾಡುತ್ತಿದ್ದಾರೆ. ಇನ್ನು ಇವರೆಲ್ಲ ಯಾವ ಲೆಕ್ಕ ಎಂದರು.
ಇಡೀ ಭಾರತ ದೇಶದಲ್ಲಿ ಬರೀ ಇಬ್ಬರೇ ಸಂಸದರಿರ್ತಕ್ಕಂಥ ಪಕ್ಷ BJP ಪಕ್ಷ. ಭಾರತದಲ್ಲಿ BJPನ ಮೊಳಕೆನೇ ಬಿತ್ತಕ್ಕೆ ಬಿಡದಂಥ ಕಾಂಗ್ರೆಸ್ನವರು ಶ್ರೀಮಾನ್ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಕುಟುಂಬ ಸಾಕಷ್ಟು 50-60 ವರ್ಷಗಳಿಂದ ಅವರು ಘೇರಾವ್ ಹಾಕೊಂಡು ಬಂದು BJPನ ಬೆಳೆಸಬಾರ್ದು ಅಂತಲೇ ಕೂತಿದ್ರು. ಇವತ್ತು ರಾಹುಲ್ ಗಾಂಧಿಯವರು ವೋಟ್ ಚೋರ್ ವೋಟ್ ಚೋರ್ ಅಂತೇಳಿ ಇವತ್ತು ಬಾಯಿ ಬಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಕಾಂಗ್ರೆಸ್ನ ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ, ಇನ್ನೊಂದು 2-3 ರಾಜ್ಯಗಳಲ್ಲಿ ಬಿಟ್ಟರೆ ಅವ್ರ ಬಿತ್ತನೆನೇ ಎಲ್ಲ ಆಗಿದೆ ಇವತ್ತು. ಅದೇ ರೀತಿ ಶಿಡ್ಲಘಟ್ಟದಲ್ಲಿ ಕೂಡ ನಮ್ಮ ಜನರ ಮನಸ್ಸು ಒಲಿಬೇಕಷ್ಟೆ. ಜನರ ಮನಸ್ಸು ಮುಂದೆ ಯಾವ ಬಿತ್ತನೆಯೂ ಇಲ್ಲ, ಯಾವ ಮಾತು ಇಲ್ಲ, ಯಾವ ನಾಯಕನೂ ಇಲ್ಲ.
ಎರಡು ಭಾಗ ಆಗಿ 2 ಸಾರಿ ಓಡ್ತೀವಿ.
ಇವತ್ತು BJPಯ ನಾಯಕತ್ವ ಯಾವ ಮಟ್ಟಕ್ಕೆ ದೇಶದಲ್ಲಿ ಉಳಿತಾ ಇದೆ, ಬೆಳೀತಾ ಇದೆ, ದೇಶದಲ್ಲಿ BJPಯ ನಾಯಕರಾಗಿರ್ತಕ್ಕಂಥ ಮೋದಿಜಿಯವರ ಕೊಡುಗೆ ಏನು, ಪ್ರಪಂಚದಲ್ಲಿ ವಿಶ್ವನಾಯಕ ಯಾಕಾಗಿದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಯಾರೇ ಒಂದಷ್ಟು ನಾಯಕರು ಅವರ ಪ್ರಚಾರಕ್ಕೆ ಏನೆಲ್ಲ ಹೇಳ್ಬೇಕಾದ್ರೆ ಹೇಳ್ತಾರೆ. ವೋಟ್ ಚೋರು ಅಂತ ಹೇಳ್ತಕ್ಕಂಥ ರಾಹುಲ್ ಗಾಂಧಿಯವರೇ ಇವತ್ತು ರಾತ್ರಿ ನೋಡಿದ್ದ ಬಾವಿಗಳ ಹಗಲು ಬಂದು ಬಿದ್ದು ಅವ್ರ ಗುಂಡಿನ ಅವರೇ ತೋಡ್ಕೊಂಡು ಪಾಪ ಇವತ್ತು ಒದ್ದಾಡ್ತಾ ಇದ್ದಾರೆ. ಇವರೆಲ್ಲ ಯಾವ ಲೆಕ್ಕಕ್ಕೇನಿಲ್ಲ.